ಹೆಸರಿಗೆ ಮಾತ್ರ ಇಷ್ಟೊಂದು ಕಚೇರಿಗಳು ಸಹಯೋಗದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೆ ಮೇಲಾಧಿಕಾರಿಗಳಿಗೋಸ್ಕರ ಪೌರ ಕಾರ್ಮಿಕರು ಮತ್ತು ನಗರಸಭಾ ಸಿಬ್ಬಂದಿಗಳು ಬಿಸಿಲಿನಲ್ಲಿ ದಗ್ಗಿಯಲ್ಲಿ ಕಾಯಬೇಕಾಯಿತು. ಮೇಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಜಿಲ್ಲಾ ಪಂಚಾಯಿತಿಯ ಉಪ ಕಾರ್ಯದರ್ಶಿ ಡಿಎಸ್ ಅಮರೇಶ ನಾಯ್ಕ ಅವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತಾಲೂಕು ಆಡಳಿತದ ಪರವಾಗಿ ಇಬ್ಬರು ಮೂವರು ಬಿಟ್ಟರೆ ಬೇರೆ ಯಾವ ಅಧಿಕಾರಿಗಳು ಕಾಣಲಿಲ್ಲ. ನಗರಸಭೆಯಿಂದ ಪೌರಾಯುಕ್ತ ರಾಜಾರಾಮ್ ಪವಾರ ಸೇರಿದಂತೆ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ನಗರದ ಪ್ರಮುಖ ಬೀದಿಗಳಲ್ಲಿ ಸೈಕಲ್ ಜಾಥಾ ಮುಖಾಂತರ ಮತದಾನ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ರು. ಹೌದು, ಇಳಕಲ್ ನಗರದಲ್ಲಿ ಭಾರತ ಚುನಾವಣಾ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕು ಆಡಳಿತ ಹಾಗೂ ಇಳಕಲ್ ನಗರಸಭಾ ವತಿಯಿಂದ ಮತದಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಆದರೆ ಅದ್ರ ಹೆಸರಿಗೆ ಮಾತ್ರ ಕಚೇರಿಗಳ ಸಹಯೋಗದಲ್ಲಿ ನಡೆದ ಕಾರ್ಯಕ್ರಮ ಅಂತ ಎದ್ದು ಕಾಣ. Shivakumara Kembavi Hiremath, N K S T V four, Bagalkote.
ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿಯಿಂದ ಸ್ವೀಪ್ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಸ್ವೀಪ್ ಕಾರ್ಯಕ್ರಮ ಮತದಾನವನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಾವಿಲ್ಲಿ ಹಾಕ್ಕೊಳ್ತೀವಿ. ವಿಶೇಷವಾಗಿ ಇಳಕಲ್ಲಲ್ಲಿ ಮತ್ತು ಹುನಗುಂದಲ್ಲಿ, ಸೊ ಎಲ್ಲೆಲ್ಲಿ ನಗರ ಇದೆ ಅಲ್ಲಿ ಸ್ವಲ್ಪ ನಮ್ಮ ಲಾಸ್ಟ್ ಪಾರ್ಲಿಮೆಂಟು ಅಥವಾ ಅಸೆಂಬ್ಲಿ ಎಲೆಕ್ಷನ್ದು ನಾವು ವೋಟಿಂಗ್ ಸ್ಟ್ಯಾಟಿಸ್ಟಿಕ್ಸನ್ನು ನೋಡಿದಾಗ ಕಡಿಮೆ ಪ್ರಮಾಣದ ಮತದಾನ ಆಗಿರ್ತಕ್ಕಂಥದ್ದು ಇದೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ಲೆಲ್ಲಿ ನಮಗೆ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಮತದಾನ ಕಡಿಮೆ ಆಗಿರ್ತಕ್ಕಂಥ ಬೂತ್ಗಳನ್ನು ಟಾರ್ಗೆಟ್ ಇಟ್ಕೊಂಡು, ಜೊತೆಗೆ ಒಟ್ಟಾರೆ ಈ ಒಂದು ಮತಕ್ಷೇತ್ರವನ್ನ ಗುರಿಯಾಗಿಟ್ಕೊಂಡು ನಾವು ಮತದಾನ ಹೆಚ್ಚಿಗೆ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನ ಹಾಕ್ಕೊಳ್ತಾ ಇದ್ದೀವಿ. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಸ್ವೀಪ್ ಕಳೆದ ಒಂದು ಎರಡು ಮೂರು ಅಸೆಂಬ್ಲಿ ಎಲೆಕ್ಷನ್ ಇಂದ ಇದು ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ಅದರ ನಂತರ ವೋಟಿಂಗ್ ಪರ್ಸೆಂಟೇಜು ಸಹಿತ ಹೆಚ್ಚಿಗೆ ಆಗ್ತಾ ಇದೆ. ಸೊ ಈಗ ನಾವು ಹದಿನೆಂಟರ ಎಲೆಕ್ಷನ್ ಅಸೆಂಬ್ಲಿ ಎಲೆಕ್ಷನ್ ಕಂಪೇರ್ ಮಾಡಿದ್ರೆ ಹತ್ತೊಂಬರ್ ಹತ್ತೊಂಬತ್ತರ ಈ ಇಪ್ಪತ್ತ್ಮೂರು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ವೋಟಿಂಗ್ ಜಾಸ್ತಿ ಆಗಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಈಗ ಹತ್ತೊಂಬತ್ತರ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ನಮಗೆ ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಐವತ್ತೇಳು ಪರ್ಸೆಂಟ್ ಮತದಾನ ಆಗಿದೆ. ಸೊ ಈ ಸಲ ನಾವು ಅದನ್ನ ಹೆಚ್ಚಿಗೆ ಮಾಡ್ತಕ್ಕಂಥದ್ದು. ಸೊ ನಾವು ಉದ್ದೇಶ ಇಟ್ಕೊಂಡಿರೋದು, ಬಯಸ್ತಕ್ಕಂಥದ್ದು ಶೇಕಡ ನೂರರಷ್ಟು ಮತದಾನ ಆಗ್ಬೇಕಂತೇಳಿ. ಸೊ ಕೆಲವು ಅನಿವಾರ್ಯ ಕಾರಣದಲ್ಲಿ ಶೇಕಡ ನೂರರಷ್ಟು ಆಗೋದಿಲ್ಲ, ಆದ್ರೂ ಸಹಿತ ಕಳೆದ ಪಾರ್ಲಿಮೆಂಟ್ ಎಲೆಕ್ಷನ್ಕಿನ್ನ ಹೆಚ್ಚಿಗೆ ಅಂದ್ರೆ ಅಟ್ಲೀಸ್ಟ್ ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಕಿನ್ನ ಜಾಸ್ತಿಗೆ ನಾವು ಮತದಾನ ಮಾಡಲಿಕ್ಕೆ ಈ ಒಂದು ಜನರಲ್ಲಿ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಸೊ ಅದರ ಅಂಗವಾಗಿ ಇವತ್ತು ಈ ಒಂದು ನಗರದಲ್ಲಿ ಸೈಕಲ್ ಜಾಥಾ ಮತ್ತೆ ಆ ಜಾಗೃತಿ ಜಾಥಾವನ್ನ ನಾವು ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಮಸ್ಕಾರ.